ಸಾಮಾನ್ಯವಾಗಿ ಗಮಕ ಅಂತ ಹೇಳಿದ ಕೂಡಲೇ ಒಂದು ಕಾವ್ಯದ ಭಾಗವನ್ನು ತೆಗೆದುಕೊಂಡು ಕವಿಯ ಆಶಯಕ್ಕೆ ಅನುಗುಣವಾಗಿ ಅದನ್ನು ಪ್ರಸ್ತುತಪಡಿಸುವಂಥದ್ದು ಸಾಮಾನ್ಯವಾದಂತಹ ವಿಚಾರ. ಆದರೆ ನಾವು ಮೂರು ಜನ ಕವಿಗಳ ಕಾವ್ಯವನ್ನ ಒಟ್ಟು ಸೇರಿಸಿ ಕಥೆಯ ಆಶಯಕ್ಕೆ ಭಂಗ ಬಾರದ ಹಾಗೆ ಪ್ರಸ್ತುತಪಡಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಗಮಕದ ಆರಾಧ್ಯ ದೈವ ಅಂತ ಹೇಳಿದ್ರೆ ಕುಮಾರವ್ಯಾಸ. ವ್ಯಾಸರು ಬರೆದಂತಹ ಮಹಾಭಾರತವನ್ನ ಕನ್ನಡದಲ್ಲಿ ಭಾಮಿನಿಯಲ್ಲಿ ಬರೆದವ. ಹಾಗೆಯೇ ರಾಮಾಯಣದ, ಸಂಸ್ಕೃತದ ರಾಮಾಯಣವನ್ನ ಕನ್ನಡಕ್ಕೆ ಅನುವಾದಿಸಿದಂತಹ ಕುಮಾರ ವಾಲ್ಮೀಕಿ, ಅವನನ್ನ ಹಾಗೆಯೇ ಕರೆಸಿಕೊಂಡಿದ್ದಾನೆ ಕುಮಾರ ವಾಲ್ಮೀಕಿ. ಅವನು ಬರೆದಂತಹ ತೊರವೆ ರಾಮಾಯಣ, ಬತ್ತಲೇಶ್ವರ ಕವಿ ಬರೆದಂತಹ ಕೌಶಿಕ ರಾಮಾಯಣ, ಇಂದಿರಾ ಶರ್ಮ ಬರೆದಂತಹ, ಇಂದಿರಾ ಜಾನಕಿ ಶರ್ಮ ಬರೆದಂತಹ ರಾಮ ಸಾಂಗತ್ಯ, ಈ ಮೂರು ಕಾವ್ಯಗಳನ್ನ ಒಳಗೊಂಡಂತಹ ಕಾವ್ಯದ ಕೆಲವು ಭಾಗಗಳನ್ನು ಆಯ್ದುಕೊಂಡು ಗಮಕದ ಸಂವಾದದ ರೂಪದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಗಮಕವನ್ನ ಸಂವಾದದ ರೂಪದಲ್ಲಿ ತಾಳಮದ್ದಳೆಯಲ್ಲಿ ಹೇಗೆ ಆ ರೀತಿಗೆ ಹತ್ತಿರವಾಗುವ ಹಾಗೆ ಪ್ರಸ್ತುತಪಡಿಸುವಂತಹ ಪ್ರಯತ್ನವನ್ನು ನಾವು ಈಗಾಗಲೇ ಮಾಡಿದ್ದೆವು. ಅದಕ್ಕೊಂದು ಹೊಸ ರೂಪವನ್ನು ಕೊಟ್ಟು ಈ ಬಾರಿ ಪ್ರಯತ್ನಿಸ್ತಾ ಇದ್ದೇವೆ. ಶ್ರೀರಾಮ ಮತ್ತು ವಿಶ್ವಾಮಿತ್ರ ಆ ಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಶ್ರೀರಾಮನ ಜನನ ಹೇಳುವಂಥದ್ದು ಅನಿರೀಕ್ಷಿತ ಅಲ್ಲ, ಅದು ಅಪೇಕ್ಷಿತ, ಅನಿವಾರ್ಯ, ಎಲ್ಲರಿಂದಲೂ ನಿರೀಕ್ಷೆಯಿಂದ ಒಳಪಟ್ಟದ್ದು. ಆ ಕಾರಣಕ್ಕಾಗಿ ಈ ಕಾವ್ಯ ಭಾಗಕ್ಕೆ ಶೀರ್ಷಿಕೆಯಾಗಿ ಶ್ರೀರಾಮ ನಿರೀಕ್ಷಣ ಅಂತ ಹೇಳುವ ಹೆಸರನ್ನ ಕೊಟ್ಟಿದ್ದೇವೆ. ರಾಮನ ನಿರೀಕ್ಷೆಯನ್ನ ನಾವು ರಾಮಾಯಣದ ಕಥೆಯಲ್ಲಿ ಸರಾಗವಾಗಿ ನೋಡ್ತಾ ಹೋಗ್ಬೋದು. ಅಂತಹ ನಿರೀಕ್ಷೆಯನ್ನು ಮಾಡಿದಂತಹ ಎರಡು ವ್ಯಕ್ತಿತ್ವಗಳ ಚಿತ್ರಣವನ್ನು ನಾವು ವಿಶ್ವಾಮಿತ್ರ ಮತ್ತು ರಾಮನ ಸಾಂಗತ್ಯದಲ್ಲಿ ಕಾಣಲಿಕ್ಕೆ ಸಾಧ್ಯ ಉಂಟು. ಜನನದ ನಂತರ ಬಾಲ್ಯದಲ್ಲಿ ಬೆಳೆಯುತ್ತಾ ಇದ್ದಂತಹ ಗುರು ವಸಿಷ್ಠರ ಮಾರ್ಗದರ್ಶನದೊಂದಿಗೆ ಬೆಳೆಯುತ್ತಾ ಇದ್ದಂತಹ ಶ್ರೀರಾಮನನ್ನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ವಿಶ್ವಾಮಿತ್ರ ಕೇಳಿದಾಗ, ಅದಕ್ಕೆಲ್ಲ ನಾನಿದ್ದೇನೆ, ನಮ್ಮ ಸೈನಿಕರಿದ್ದಾರೆ, ನಾವು ಬೇಕು ಬೇಕಾದಂತಹ ಎಲ್ಲ ವ್ಯವಸ್ಥೆ ಮಾಡ್ತೇವೆ. ಅವನಿಗೆ ಇನ್ನೂ 16 ವರ್ಷವೂ ತುಂಬಲಿಲ್ಲ, ತುಂಬಾ ಎಳೆಯ ವಯಸ್ಸಿನ ಬಾಲವ, ಆದ್ದರಿಂದ ಅವನನ್ನ ಕಳುಹಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರು. ಶ್ರೀರಾಮನ ನಿಜ ವೃತ್ತಾಂತವನ್ನ ತಿಳಿಸಿ ದಶರಥನಿಗೆ ಒಲಿಸ್ತಾರೆ, ಮನವೊಲಿಸ್ತಾರೆ ವಿಶ್ವಾಮಿತ್ರರು.
ವಿಶ್ವಾಮಿತ್ರರ ಜೊತೆಗೆ ಶ್ರೀರಾಮ ಮತ್ತು ಲಕ್ಷ್ಮಣ ಇವರಿಬ್ಬರ ಪಯಣ ಪ್ರಾರಂಭ ಆಗ್ತದೆ. ಅವರ ಪಯಣದ ಆರಂಭದ, ಪಯಣದ ನಂತರದ ಕಥಾಭಾಗದಲ್ಲಿ ಬರುವಂತಹ ಎರಡು ಪ್ರಮುಖವಾದಂತಹ ಪಾತ್ರಗಳನ್ನ ನಾವು ಇಲ್ಲಿ ಚಿತ್ರಿಸುವಂತಹ ಪ್ರಯತ್ನ. ಒಂದು ರಾಮನನ್ನು ಕಾಯ್ತಾ ಇದ್ದಂತಹ ತಾಟಕಿ, ಮತ್ತೊಂದು ರಾಮನ ಬರವನ್ನು ಕಾಯ್ತಾ ಇದ್ದಂತಹ ಅಹಲ್ಯೆ. ಅವರಿಬ್ಬರು ಕಥಾ ನಾಯಕಿಯರು. ಹಾಗಂತ ಹೇಳಿ ಅವರಿಬ್ಬರ ಪಾತ್ರ ಇಲ್ಲಿಲ್ಲ. ಇಲ್ಲಿ ಎರಡು ಪಾತ್ರಗಳನ್ನು ಆಯ್ದುಕೊಂಡು ಸಂವಾದವನ್ನು ಮಾಡ್ತೇವೆ. ಒಬ್ಬ ವಿಶ್ವಾಮಿತ್ರ ಮತ್ತೆ ಶ್ರೀರಾಮ. ರಾಮನ ಪಾತ್ರದಲ್ಲಿ ನಮ್ಮ ಘಟಕದ ಕೋಶಾಧಿಕಾರಿಗಳಾದಂತಹ ಶ್ರೀಮತಿ ಸುವರ್ಣಕುಮಾರಿ ಕಲ್ಲೂರಾಯ, ಈಗಾಗಲೇ ಅವರು ಪರಿಚಯ ಮಾಡಿದರು, ಅವರು ಅದನ್ನು ನಿರ್ವಹಿಸಲಿಕ್ಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಕಾವ್ಯವನ್ನ ನಮ್ಮ ಘಟಕದ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಮೇಧಾ ಅಶೋಕ್ ಅವರು ನಿರ್ವಹಿಸಲಿಕ್ಕಿದ್ದಾರೆ. ವಿಶ್ವಾಮಿತ್ರನ ಪಾತ್ರವನ್ನ ಯಥಾಮತಿಯಾಗಿ ನಾನು ನಡೆಸಿಕೊಳ್ಳಲಿಕ್ಕಿದ್ದೇನೆ. ನನಗೆ ಜೊತೆಯಾಗಿ ವಾಚನವನ್ನು ಮಾಡಲಿಕ್ಕೆ ಉಪ್ಪಿನಂಗಡಿ ಕಾಲೇಜಿನ ಉಪನ್ಯಾಸಕರಾದಂತಹ ಶ್ರೀಯುತ ಕಾರ್ತಿಕ್ ತಾಮಹಣ್ಕರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ತಾಟಕಿಯ ನೋಡೈ, ತಾಟಕಿಯ ನೋಡೈ, ಕದನ ಕರ್ಕಶ ರಾಮ, ರಣದಭ್ಯುದಯ ಲೀಲಾರಂಭವಿದು ಭೂಭಾರ ಭಂಜನೆಗೆ, ಭೂಭಾರ ಭಂಜನೆಗೆ ಆರಂಭವಿದು. ಹೆದರದಿರು ಚಿತ್ತದಲ್ಲಿ, ಹೆದರದಿರು ಚಿತ್ತದಲ್ಲಿ, ಬಾಣವ ಹೆದೆಗೊಳಿಸು, ರಕ್ಕಸಿಯ ಜೀವವನೊದೆದು ಹಾಯ್ಕೆಂದೆನಲು. ಬಾಣವ ಹೆದೆಗೊಳಿಸು, ರಕ್ಕಸಿಯ ಜೀವವ ಒದೆದು ಹಾಯ್ಕೆಂದೆನಲು. ನಗುತ ಇಂತೆಂದ ನಾರಾಮ.
ಬಾಲರಾಮ, ತಂದೆಯಾದಂತಹ ದಶರಥನ ಅಪ್ಪಣೆಯನ್ನು ಪಡೆದು ನಿನ್ನನ್ನು ತಮ್ಮನಾದಂತಹ ಲಕ್ಷ್ಮಣನನ್ನು ನನ್ನ ಜೊತೆ ಕರೆದುಕೊಂಡು ಬಂದವನಿದ್ದೇನೆ.
ಹೌದು ಸ್ವಾಮಿ.
ಘೋರವಾದಂತಹ ಅರಣ್ಯ ಪ್ರದೇಶದಲ್ಲಿ ಸಾಗುತ್ತಾ ಸಾಗುತ್ತಾ ಇದ್ದಂತಹ ಗಿರಿಗಳನ್ನು ನದಿಗಳನ್ನು ಪರಿಚಯಿಸುತ್ತಾ ಮುಂದೆ ಸಾಗ್ತಾ ಬರ್ತಾ ಇದ್ದೇವೆ. ಅರಮನೆಯಲ್ಲಿ ಹುಟ್ಟಿ ಬೆಳೆದವರು ನೀವು. ಕಾನನದ ಪರಿಚಯ ನಿಮಗೆ ಇಲ್ಲ. ಆದರೆ ಕಾನನದ ಪರಿಚಯದ ಜೊತೆಗೆ ಕಾನನದ ಸೌಂದರ್ಯವನ್ನು ಸವಿಯುವ ಬಗೆ ಹೇಗೆ ಅಂತ ಹೇಳುವುದನ್ನ ನೋಡ್ತಾ ನೋಡ್ತಾ ಅನುಭವಿಸುತ್ತಾ ಅನುಭವಿಸುತ್ತಾ ಬರ್ತಾ ಇದ್ದೇವೆ ನಾವು.
ನಿಮ್ಮನ್ನು ಕರೆದುಕೊಂಡು ಬರುವ ಉದ್ದೇಶ ನಿಮಗೆ ಗೊತ್ತೇ ಇದೆ.
ಹಾ.
ನಾವು ಮಾಡುವಂತಹ ಯಜ್ಞ ಯಾಗಾದಿಗಳಿಗೆ ತೊಂದರೆಯನ್ನು ಕೊಡುವಂತಹ ರಾಕ್ಷಸರನ್ನು ಸದೆಬಡಿಯಬೇಕು.
ಹಾ. ಹ್ಮ್.
ಆ ಮೂಲಕವಾಗಿ ಯಜ್ಞದ ಸಂರಕ್ಷಣೆಯನ್ನು ಮಾಡಬೇಕು ಹೇಳುವಂಥದ್ದು.
ಹ್ಮ್.
ಬರ್ತಾ ಬರ್ತಾ ಇರುವಾಗಲೇ ಅದು ನೋಡಿದೆಯಲ್ಲ, ರಾಕ್ಷಸಿಯೊಬ್ಬಳು
ಹಾ. ಹ್ಮ್. ಹಾ.
ಈ ಕಡೆಗೆ ಧಾವಿಸ್ತಾ ಇದ್ದಾಳೆ.
ಹ್ಮ್.
ಅವಳ ಬರವನ್ನು ನೋಡ್ತಾ ಇದ್ರೆ ಪ್ರಳಯ ಕಾಲದ ರುದ್ರನು ಹೇಗೆ ಮುಂದೊತ್ತಿ ಬರುತ್ತಾ ಇರಬಹುದೋ ಆ ರೀತಿಯಾಗಿ
ಹಾ. ಹ್ಮ್. ಹ್ಮ್. ಹ್ಮ್.
ನಮ್ಮನ್ನ ಕೊಲ್ಲುವುದಕ್ಕಾಗಿ,
ಹಾ.
ಅವಳ ಹಸಿದ ಹೊಟ್ಟೆಯನ್ನು ತಣಿಸುವುದಕ್ಕಾಗಿ ನಮ್ಮೆಡೆಗೆ ಬರ್ತಾ ಇದ್ದಾಳೆ.
ಹ್ಮ್. ಹ್ಮ್.
ಬರುವಂತಹ ವೇಗದಲ್ಲಿ ಬೀಸುವಂತಹ ಗಾಳಿ ತನ್ನ ಪ್ರಮಾಣವನ್ನು ಹೆಚ್ಚಿಸಿಕೊಂಡಿದೆ.
ಹ್ಮ್.
ಎದ್ದು ನಿಂತಹ ಮರಗಳು ಧರಾಶಾಯಿಯಾಗಿ ಬೀಳುತ್ತಾ ಇದ್ದಾರೆ.
ಹ್ಮ್.
ಅಂತಹ ಸಂದರ್ಭದಲ್ಲಿ ನಾವು ಹೆದರಲಿಕ್ಕೆ ಇಲ್ಲ.
ಹ್ಮ್. ಹ್ಮ್.
ಈಗ ನೀನು ಕೇವಲ ರಾಮನಾಗುವುದಲ್ಲ, ಕದನ ಕರ್ಕಶ ರಾಮನಾಗಿ ನಿಲ್ಲಬೇಕು.
ಹಾ. ಹ್ಮ್.
ಇಲ್ಲಿಯ ತನಕ ನೀನು ಬಾಲರಾಮನಾಗಿದ್ದ, ಆದರೆ ಈಗ ಕರ್ತವ್ಯದ ದೃಷ್ಟಿಯಿಂದ ಕರ್ಕಶ ರಾಮನಾಗಿ ನಿಲ್ಲಬೇಕಾಗ್ತದೆ.
ಹಾ. ಹ್ಮ್. ಓ.
ನಿನ್ನ ಹುಟ್ಟಿನ ಆಂತರ್ಯವೇನುಂಟು ಅದನ್ನು ಅರಿತು ನಡೀಬೇಕಾಗ್ತದೆ.
ಹ್ಮ್. ಹಾ.
ರಾಮ, ಭೂಭಾರವನ್ನೇ ಹರಣ ಮಾಡುವುದಕ್ಕೆ ಇದ್ದಂತಹ ಒಂದು ಅವತಾರ ನಿನ್ನದ್ದು ಅಂತ ಹೇಳಿ ಆದರೆ ಅದಕ್ಕೆ ಬೇಕಾದಂತಹ ವೇದಿಕೆ ಈಗ ಸಜ್ಜುಗೊಂಡಿದೆ.
ಮುನಿಪೋ. ಹ್ಮ್. ಹ್ಮ್. ಓಹೋ.
ಯಾಕೆ ಬಲ್ಲೆಯ?
ಹ್ಮ್.
ನಮ್ಮನ್ನ ಒತ್ತಿ ಬರುವಂತಹ ತಾಟಕಿಯನ್ನ ಸಂಹರಿಸುವ ಮೂಲಕ ಭೂಭಾರದ ಹರಣದ ಕಾರ್ಯಕ್ಕೆ ನೀನು ಮುಂದಡಿ ಇಡಬೇಕಯ್ಯ.
ಹ್ಮ್. ಹಾ. ಹ್ಮ್. ಮುನಿಪೋತ್ತಮರೇ,
ಹ್ಮ್.
ಹೆಂಗು ಶಿವಳು ಇವಳ ಹಸುವ ನೊಚ್ಚುವುದಂಗವೇ ಕ್ಷತ್ರಿಯರಿಗೆ. ಎಮ್ಮ ಪತಂಗ ಕುಲದ ರಸುಗಳು ನಗದಿಹರೇ ಸುರೇಂದ್ರನಲ್ಲಿ ರಂಗ ಬಡಿಸಿಯೇ ಬಿಡುವುದೇ ಭಟರಂಗ ಬೆಸಸದಿರಿ ಇನಿತನೇ ಮುನಿ ಪುಂಗವನು ನಸು ನಗುತಲಿ ಆ ರಘುನಾಥಂಗೆ ಇಂತೆಂದ.
ಮುನಿಪೋತ್ತಮರೇ,
ರಾಮ,
ರಾಕ್ಷಸಿ ತಾಟಕಿಯನ್ನ ವಧಿಸ್ಬೇಕು, ಒದೆದು ಹಾಯ್ಕು ಎಂಬುದಾಗಿ
ಅವಳ ಘೋರ ರೂಪವನ್ನು ನೋಡಿ ನೀನು ಹೆದರಬೇಕಾದ ಅವಶ್ಯಕತೆ ಇಲ್ಲ.
ಆ ರೀತಿಯ ಆದೇಶ ನಿಮ್ಮ ಬಾಯಿಂದ ನನಗೆ ಬಂದಿದೆ ಅಂತಾದ್ರೆ ನಾನು ಆ ಕರ್ತವ್ಯವನ್ನ ಮಾಡಲಿಕ್ಕೆ ಅಸಮರ್ಥ ಖಂಡಿತ ಅಲ್ಲ.
ಹ್ಮ್ ಹ್ಮ್
ಯಾಕೆ ಬಲ್ಲಿರ? ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ರೆ ಯಾವ ಕೆಲಸವನ್ನೂ ಕೂಡ ಈ ಶ್ರೀರಾಮ ಯಶಸ್ವಿಯಾಗಿ ಮುಗಿಸಬಲ್ಲ. ಆದರೆ ಒಂದು ವೇಳೆ ನಾನು ನೀವು ಹೇಳಿದಿರಿ ಎಂಬ ಮಾತನ್ನಾಲಿಸಿ ಈ ಕೃತ್ಯವನ್ನ ನಡೆಸಿದೆ ಎಂದಾದರೆ ಉಳಿದಂತಹ ಅರಸರುಗಳೆಲ್ಲ ನಾನು ಮಾಡಿದ ಕೆಲಸವನ್ನ ಕಂಡು ನಗಲಿಕ್ಕಿಲ್ವೇ ಸ್ವಾಮಿ? ದೇವೇಂದ್ರ ಹಾಗೆಯೇ ದೇವತೆಗಳು ಹೀಗೂ ಮಾಡಿದ ಶ್ರೀರಾಮ ಎಂಬ ಮಾತನ್ನು ನನಗೆ ಹೇಳಲಿಕ್ಕಿಲ್ವೇ? ಅದು ಅಲ್ಲದೆ ಘೋರ ಮಹಾಪಾತಕಗಳಲ್ಲಿ ಒಂದಾದ ಸ್ತ್ರೀ ಹತ್ಯಾ ದೋಷ ನನ್ನನ್ನ ಬಾಧಿಸದಿರದೆ ಸ್ವಾಮಿ, ಇದಕ್ಕೆ ಈ ಸಂಶಯಕ್ಕೆ ನೀವೇ ಪರಿಹಾರವನ್ನ ಕೊಡಬೇಕು.
ಎಲೆ ಕಕುತ್ಸಜ,
ಎಲೆ ಕಕುತ್ಸಜ ಕೇಳು, ಲೋಕವ ಹಿಡಿಯುವಳಿವಳು ಇವಳಂದದಲ್ಲಿ ನಿಂದಣ ಬಲಿಯ ತಂಗಿ ಬಳಿಕ ದೂರಾಯ್ತು ಅವಳ ದೆಸೆಯಿಂದ, ದೂರಾಯ್ತವಳ ದೆಸೆಯಿಂದ ಫಲ ವಿರೋಧಿಗೆ ಕೇಳಿರೈ ಕಡುಗಲಿಯೇ, ಕಡುಗಲಿಯೇ ಗೆಲಿದನು ಶಕ್ರನವಳನು ಕೊಲೆಗೆ ಕೊಕ್ಕರಿಸಿದನೆ ಕಾಲಗ್ರೀವ ಮೃತ್ಯುವಿನ, ಕೊಲೆಗೆ ಕೊಕ್ಕರಿಸಿದನೆ ಕಾಲಗ್ರೀವ ಮೃತ್ಯುವಿನ. ಆ ಆ
ಓ ಕಾಕುತ್ಸ್ಯ ವಂಶಜನೇ,
ಮುನಿಪೋತ್ತಮ,
ಹೆಂಗಸು ಹೇಳುವಂತಹ ನೆಲೆಯಲ್ಲಿ ಆಕೆಯನ್ನು ವಧಿಸಬಹುದು ಹೇಳುವಂತಹ ಪ್ರಶ್ನೆ ನಿನ್ನದು. ಹಿಂದಿನ ಕಥೆಯೊಂದನ್ನು ಕೇಳಬೇಕು. ಕಾಮೂ ಪುರಾಣದಲ್ಲಿ ಇರಬಹುದಾದಂತಹ, ಬ್ರಹ್ಮ ವೈವರ್ತ ಪುರಾಣದಲ್ಲಿ ಉಲ್ಲೇಖಿತವಾದಂತಹ ಅಂಶವೊಂದು ಉಂಟು. ರಾಮ
ಸ್ವಾಮಿ,
ಬಲಿಯ ತಂಗಿಯೊಬ್ಬಳು ಇದ್ಲಂತೆ, ರತ್ನಮಾಲ. ಬಲಿ ಹೇಳುವವನು ಧರ್ಮಿಷ್ಠನು ಪ್ರಾಜ್ಞನೂ ಆಗಿದ್ದ. ಆದರೆ ಆತನ ತಂಗಿಯಾದಂತಹ ರತ್ನಮಾಲ ರಾಕ್ಷಸಿ ಪ್ರವೃತ್ತಿಯಲ್ಲಿಯೇ ತೊಡಗಿಕೊಂಡು ಎಲ್ಲರಿಗೂ ಉಪಟಳವನ್ನು ಮಾಡ್ತಾ ಇದ್ದವಳು.
ಹ್ಮ್.
ಅವಳ ಉಪಟಳವನ್ನು ತಡೆಯಲಾರದಂತಹ ಇಂದ್ರಾದಿ ದೇವತೆಗಳು ಅವಳ ವಿರುದ್ಧ ಸೆಟೆದು ನಿಂತರಂತೆ.
ಹಾ. ಹ್ಮ್.
ಇಂದ್ರನೇ ಆಕೆಯನ್ನ
ಹ್ಮ್.
ಸೆಟೆದು ಕೊಂದು ಹಾಕಿದನಂತೆ.
ಓಹೋ.
ಹಾಗಿದ್ರೆ ಇಂದ್ರ ಮಾಡಿದ್ದು ತಪ್ಪೋ?
ಹೋ.
ಇಂದ್ರ ಮಾಡಿದ್ದು ತಪ್ಪಲ್ಲ.
ಹಾ.
ಯಾವ ಉಪಟಳವನ್ನು ಅಲ್ಲಿಯ ತನಕ ಜನ ಅನುಭವಿಸ್ತಾ ಇದ್ರು ಬಲಿಯ ತಂಗಿಯಿಂದ, ಅವರೆಲ್ಲರಿಗೂ ನೆಮ್ಮದಿಯು ದೊರೆಯಿತಂತೆ.
ಹಾ. ಹಾ.
ಹಾಗಿದ್ರೆ ಬಲಿಯ ತಂಗಿ ಮಾಡಿದ್ದೆಂಥದ್ದು?
ಹ್ಮ್.
ಲೋಕಕಂಟಕವಾದಂತಹ ಕಾರ್ಯವನ್ನೇ ಮಾಡಿದ.
ಹ್ಮ್.
ಲೋಕಕಂಟಕವಾದಂತಹ ಕಾರ್ಯವನ್ನು, ಧರ್ಮದ ಕಾರ್ಯವನ್ನು ಮಾಡಿದವರನ್ನ ಶಿಕ್ಷಿಸಬಹುದು.
ಹಾ. ಹ್ಮ್.
ಧರೆಗೆ ಕಂಟಕರಾದವರ ಸಂಹರಿಸುವುದೇ ನೃಪನೀತಿ. ಧರೆಗೆ ಕಂಟಕರಾದವರ ಸಂಹರಿಸುವುದೇ ನೃಪನೀತಿ. ಸುಜನರ ನಿರತಿಶಯ ಪಾಲಿಸುವುದೇ ಕ್ಷತ್ರಿಯರ ಧರ್ಮ ಕಣ. ನಿರತವಿದು ನಿರುತವಿದು ಪರಮಾರ್ಥದಲ್ಲಿ ಸಂಹರಿಸು, ಸಂದೇಹವನು ಮನದೊಳಗಿರಿಸದಿರು. ಸಂದೇಹವನು ಮನದೊಳಗಿರಿಸದಿರು, ರಕ್ಕಸಿಯನು ಸಂಹರಿಸು ಎನೆ ಹೂಡಿದನು ಮಾರ್ಕಣವ.
ರಾಮಚಂದ್ರ, ರಾಜರಾದವರಿಗೆ ಒಂದು ನೀತಿ ಅಂತ ಇರುತ್ತದೆ.
ಸ್ವಾಮಿ, ಹ್ಮ್.
ಹಾಗಿದ್ರೆ ನೀತಿ ಏನು?
ಏನು?
ಲೋಕ ಕಂಟಕರಾದವರನ್ನು, ಧರ್ಮ ಮಾರ್ಗದಲ್ಲಿ ವಿಹಿತರಾದವರನ್ನು, ಅಧರ್ಮದಲ್ಲಿಯೇ ತೊಡಗಿದವರನ್ನ ನಿಷ್ಕ್ರಮಣಗೊಳಿಸುವಂಥದ್ದು, ಅವರನ್ನು ವಧಿಸುವಂಥದ್ದು ನೃಪನೀತಿ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಯಾರು ಸಜ್ಜನರಿದ್ದಾರೆ, ಯಾರು ಸುಜನರಿದ್ದಾರೆ, ಯಾರು ಲೋಕಹಿತವನ್ನು ಬಯಸ್ತಾರೆ, ಅವರನ್ನ ಪಾಲಿಸುವುದೇ ಧರ್ಮ.
ಹಾ. ಹ್ಮ್. ಹ್ಮ್. ಹಾ.
ಆದ್ದರಿಂದ ಈಕೆ ಲೋಕ ಕಂಟಕಿಯಾಗಿಯೇ ಮೆರೆಯುತ್ತಾ ಇರುವವಳು ತಾಟಕಿ.
ಹ್ಮ್. ಹ್ಮ್.
ಯಜ್ಞಯಾಗಾದಿಗಳು ಎಲ್ಲಿ ನಡೆಯುತ್ತದೋ, ಎಲ್ಲಿ ಸುಜನರಿದ್ದಾರೋ ಅವರನ್ನ ವಧಿಸಿ ಧ್ವಂಸಿಸುವುದೇ ತಾಟಕಿಯ ಕರ್ತವ್ಯ.
ಹ್ಮ್. ಹಾ.
ಆ ಕಾರಣದಿಂದ ತಾಟಕಿಯು ನಿನಗಾಗಿಯೇ ಕಾಯುತ್ತಾ ಇರುವವಳು.
ಹಾ. ಓಹೋ.
ತಾಟಕಿಯ ಅಂತ್ಯವು ನಿನ್ನಿಂದ ಆಗಬೇಕು ಹೇಳುವಂಥದ್ದೇ ಪರಮಾರ್ಥ.
ಓ.
ಪರಮಾರ್ಥದಲ್ಲಿ ನೀನು ಆಕೆಯನ್ನು ಸಂಹರಿಸಬೇಕು.
ಹ್ಮ್.
ಆದ್ದರಿಂದ ಈ ಕಾರ್ಯದಲ್ಲಿ ನೀನು ಉದ್ಯುಕ್ತನಾಗಬೇಕು.
ಹ್ಮ್. ಹಾಗೆಯೇ ಸ್ವಾಮಿ.
ಕೋದಂಡವೆತ್ತುದ ಟಂಕಾರವನು ಮಾಡಿ ತಾಟಕೆಗೆ ಆಹ್ವಾನ ಕೊಡಲು ಧೂಳನ್ನೆರಚುತ್ತ ರಕ್ಕಸಿ ಬಂದಳು ರಾಜಕುಮಾರರ ಕೊಲಲು. ರೂಪವ ಮರೆ ಮಾಡಿ ಬಂದಳು ಧನುಜಯು ಸುರಿಸಿ ಶಿಲಾವೃಷ್ಟಿಯನ್ನು ಶಬ್ದವೇದಿತ್ವದಿ ಶರವೃಷ್ಟಿ ಕರೆಯುತ್ತ ಕೊಂದನು ದಶರಥ ಸೂನೋ.
ಈಗ ನನ್ನ ಕೆಲಸ ಏನು? ಮುನಿಪೋತ್ತಮರ ಆಜ್ಞೆಯಾಗಿದೆ ಈ ತಾಟಕೆಯನ್ನ ವಧೆ ಮಾಡು ಎಂಬುದಾಗಿ. ಇಲ್ಲಿಯ ತನಕ ಸ್ತ್ರೀ ಹತ್ಯಾ ಪಾತಕ ನನ್ನನ್ನು ಬಾಧಿಸಬಹುದು ಎನ್ನುವ ಸಂಶಯ ಈವಾಗ ನಿವಾರಣೆಯಾಗಿದೆ. ನನ್ನ ಕರ್ತವ್ಯ ಏನು? ಕೋದಂಡವನ್ನ ಠೇಂಕಾರ ಮಾಡಿದ್ದೇನೆ. ಎಲ್ಲಿದ್ದರೂ ಆ ತಾಟಕೆ ನನ್ನ ಎದುರು ಕಾಣಿಸಿಕೊಳ್ಳಬೇಕು. ಎಲ್ಲಿದ್ದಾಳೆ, ಎಲ್ಲಿದ್ದಾಳೆ ಹುಡುಕುತ್ತೇನಂತೆ. ಓಹೋ, ತನ್ನ ರೂಪವನ್ನ ಮರೆಮಾಚುತ್ತಿದ್ದಾಳೋ? ಈ ರಾಮನ ಎದುರು ಅದು ಖಂಡಿತ ಸಾಧ್ಯ ಇಲ್ಲ. ರೂಪವನ್ನ ಮರೆಮಾಚಿ ಶಿಲಾವೃಷ್ಟಿಯನ್ನ ಸುರಿಸುತ್ತಿದ್ದರೆ ನನ್ನ ಕೋದಂಡವನ್ನ ಎತ್ತಿ ಶರವೃಷ್ಟಿಯನ್ನ ಮಾಡಿ ಅವಳ ಪ್ರಾಣವನ್ನ ಹರಣ ಮಾಡಿದ್ದೇನಂತೆ.
7 ದಿನದಲ್ಲಿ ಮುಗಿದುದಾಮಖ, 7 ದಿನದಲ್ಲಿ ಮುಗಿದುದಾಮಖ ಶಾಲೆ ದಕ್ಷಿಣೆ ಕೊಟ್ಟು ವಿಪ್ರರ ಬೀಳುಗೊಟ್ಟನು. ಹರುಷನಿಗೆ ಹರಸುತ್ತ ಬಾಲಕರ, ಹರಸುತ್ತ ಬಾಲಕರ ಮೌಳಿಗಳಿಗೆ ಅಖಿಲಾಸ್ತ್ರ ವಿದ್ಯೆಯ ಸಾಲಿನರುಹಿದನು. ಒಂದು ದಿವಸ ವಿಶಾಲಮತಿಗಳ ಕೊಂಡು ಅಹಲ್ಯಾಶ್ರಮಕ್ಕೆ ನಡೆತಂದ. ಅಖಿಲಾಸ್ತ್ರ ವಿದ್ಯೆಯ ಸಾಲಿನರುಹಿದನು. ಒಂದು ದಿವಸ ವಿಶಾಲಮತಿಗಳ ಕೊಂಡು ಅಹಲ್ಯಾಶ್ರಮಕ್ಕೆ ನಡೆತಂದ.
7 ದಿನಗಳಲ್ಲಿ ಮಾಡಬೇಕಾದಂತಹ ಯಜ್ಞದ ಎಲ್ಲ ಕಾರ್ಯಗಳನ್ನು ಸಂಪನ್ನಗೊಳಿಸಿಯಾಗಿದೆ. ಬಂದಂತಹ ವಿಪ್ರರನ್ನು ಮುನಿಗಳನ್ನು ಎಲ್ಲರಿಗೂ ಕೂಡ ಬೇಕು ಬೇಕಾದಂತಹ ದಕ್ಷಿಣೆಗಳನ್ನಿಟ್ಟು ಕಳುಹಿಸಿಯಾಗಿದೆ. ರಾಮಚಂದ್ರ, ಕೇವಲ ನೀನು ಯಜ್ಞ ಸಂರಕ್ಷಣೆ ಮಾತ್ರ ಅಲ್ಲ, ನನ್ನಲ್ಲಿ ಇರಬಹುದಾದಂತಹ ವಿದ್ಯೆಗಳು ಏನುಂಟು ಅದೆಲ್ಲವನ್ನು ನಿನಗೆ ಧಾರೆ ಎರೆದಿದ್ದೇನೆ.
ಸ್ವಾಮಿ. ಹ್ಮ್
ಇಂತಹ ಸಂದರ್ಭದಲ್ಲಿ ಮಿಥಿಲೆಯ ಜನಕ ಮಹಾರಾಜನಿಂದ ಬಂದಂತಹ ಸಂದೇಶ,
ಹ್ಮ್ ಹ್ಮ್
ಸೀತಾ ಪರಿಣಯಕ್ಕೆ ಸಿದ್ಧತೆ ನಡೆಯುತ್ತಾ ಇದೆ, ಅದಕ್ಕಾಗಿ ನೀವು ಬರಬೇಕು ಅಂತ ಹೇಳಿ.
ಹ್ಮ್ ಓಹೋ,
ಆ ಸಮಯದಲ್ಲಿ ಮನಸ್ಸಿನಲ್ಲಿ ತೀರ್ಮಾನವನ್ನು ಕೈಗೊಂಡವ ನಾನು, ನಿನ್ನನ್ನು ತಮ್ಮನಾದಂತಹ ಲಕ್ಷ್ಮಣನನ್ನು ಒಡಗೂಡಿ ಮಿಥಿಲೆಗೆ ನಡೆಯಬೇಕು ಅಂತ ಹೇಳಿ.
ಹೌದೇ? ಹ್ಮ್ ಓಹೋ.
ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ಸಾಗೋಣವೇ.
ಹ್ಮ್ ಆದೀತು ಸ್ವಾಮಿ.
ನೆಲ ಸಮಗೊಂಡಿದ್ದ ಆಶ್ರಮದ ಅವಶೇಷ ಅಸ್ಪಷ್ಟ ಕಾಂತಿಯ ಹೊಂದಿ ಕಾಣದ ಶಕ್ತಿಯಂ ಸೆಳೆಯಲು ರಾಮನು ಅಚ್ಚರಿಪಟ್ಟನು ಮನದಿ. ಗೋಳಾಟದಿಂದಲೇ ಮನವನ್ನು ಹಿಂಡಿದೆ ತಾಳೆನು ಈ ದನಿಯನ್ನು ಕೇಳಿದ ಕಾಡುವ ರೋದನವೇನೆಂದು ಕಾಳಜಿಯಿಂಬುರುವನ್ನು.
ಗುರುಗಳ ಮಾರ್ಗದರ್ಶನದೊಂದಿಗೆ ಈ ಪ್ರಯಾಣವನ್ನ ಮುಂದುವರಿಸುತ್ತಿರುವಾಗ ಇದೇನು ಹೀಗಾಗುತ್ತಿದೆ? ಕಾಣಲೊಂದು ಆಶ್ರಮ, ಆದರೆ ನೆಲಸಮಗೊಂಡಂತೆ ಕಾಣುತ್ತಿದೆಯಲ್ಲ. ಈ ಒಂದು ಪರಿಸರ ಕಾಂತಿಯನ್ನ ಕಳೆದುಕೊಂಡ ಹಾಗೆ, ನನ್ನನ್ನೇ ಕರೆಯುತ್ತಿರುವ ಹಾಗೆ ಭಾಸವಾಗುತ್ತಿದೆಯಲ್ಲ, ಯಾಕೆ ಹೀಗಾಗುತ್ತಿದೆ? ಅದಲ್ಲದೆ ಸೂಕ್ಷ್ಮವಾಗಿ ಗೋಳಾಟ, ರೋದನ ನನ್ನ ಕಿವಿಯನ್ನ, ಕಿವಿ ತೆರೆಯನ್ನ ಅಪ್ಪಳಿಸುತ್ತಿದೆಯಲ್ಲ. ಹಾಗಿದ್ದರೆ ಇದಕ್ಕೆಲ್ಲ ಏನು ಕಾರಣ? ಗುರುಗಳನ್ನೇ ವಿಚಾರಿಸುತ್ತೇನಂತೆ. ಗುರುಗಳೇ,
ರಾಮ,
ಏಕೆ ಹೀಗಾಗುತ್ತಿದೆ? ಕಾರಣವನ್ನು ತಿಳಿಸುವಿರಾ?
ಶ್ರೀರಾಮ,
ಇದು ಕಣ ರಘುನಾಥಕ್ಕೆ ಪೂರ್ವದಲ್ಲಿ ಗೌತಮನೆಂಬ ಮುನಿಪನ ಸದನವು, ಆ ಮುನಿಸತಿಗೆ ಮನವಿಕ್ಕಿದನು ಸುರನಾಥ. ರಘುನಾಥ ಕೇಳ್, ಇದು ಪೂರ್ವದಲ್ಲಿ ಗೌತಮನೆಂಬ ಮುನಿಪನ ಸದನವು, ಆ ಮುನಿಸತಿಗೆ ಮನವಿಕ್ಕಿದನು ಸುರನಾಥ. ಮದನನಾರ್ಗೊಳ್ಳಿದನು ಸಂಭೋಗದಲ್ಲಿ ಸಿಲುಕಿದ ಇಂದ್ರನು. ಮದನನು ಆರ್ಗೊಳ್ಳಿದನು ಸಂಭೋಗದಲ್ಲಿ ಸಿಲುಕಿದ ನಿಂದ್ರನು. ಆತನ ಸದೆದುದೀ ಮುನಿಶಾಪ ರೂಪಾಯ್ತು ಅಂಗವ ಬನೆಯರ. ಆ ಪರವಧೂ ವ್ಯಸನದಲ್ಲಿ ಕೆಡಲಾರು ಅರಸ. ರಾಘವ ಕೇಳು, ಕೆಟ್ಟುದು ಪುರುಷತನವಿಂದ್ರಂಗೆ. ಅಹಲ್ಯಾದೇವಿ ಶಿಲೆಯಾಗಿ ಧರಿಸಿದಳು ನಿಜ ತನುವನು. ಆ ಪ್ರಸ್ತರವಿದೀಗ ಸತಿಗೆನುತ ಹತ್ತಿರಕ್ಕೆ ಬರೆ ರಾಮಾಂಘ್ರಿ ರಜವ ಆವರಿಸಿತು. ರಾಮಾಂಘ್ರಿ ರಜವು ಆ ಶಿಲೆಯ.
ರಘುನಾಥ,
ಸ್ವಾಮಿ,
ನಿನ್ನ ಪ್ರಶ್ನೆಯು ಸೂಕ್ತವಾದದ್ದೇ. ಇಲ್ಲಿರುವಂತಹದ್ದು ಕೇವಲ ಅಳಿದುಳಿದಂತಹ ಜಾಗ ಅಲ್ಲ ಇದು.
ಹೋ.
ಒಂದು ಕಾಲದಲ್ಲಿ ಮುನಿಗಳು ವಾಸಿಸುತ್ತಾ ಇದ್ದು ತಪೋ ಕಾರ್ಯವನ್ನು ಯಜ್ಞ ಕಾರ್ಯವನ್ನು ಮಾಡುತ್ತಾ ಇದ್ದಂತಹ ಜಾಗ.
ಹಾ.
ಗೌತಮ ಗೌತಮ ಹೇಳುವಂತಹ ಮಹರ್ಷಿಯು ಇದೇ ಜಾಗದಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ತನ್ನ ಸಂಸಾರವನ್ನು ನಡೆಸುತ್ತಾ ಧರ್ಮ ಕಾರ್ಯದಲ್ಲಿ ತೊಡಗಿಕೊಂಡಿದ್ದವ.
ಓ. ಹಾ. ಹಾ.
ಆಕೆಯ ಆತನ ಮಡದಿ ಅಹಲ್ಯೆ ಅತ್ಯಂತ ರೂಪಸಿಯಾಗಿದ್ದವಳು.
ಹಾ. ಓ.
ಆಕೆಯ ರೂಪವನ್ನ ಕಂಡಂತಹ ದೇವೇಂದ್ರ ಒಂದು ಬಾರಿ ಆಕೆಗೆ ಮನಸ್ಸು ಹೋಲುತ್ತಾನೆ. ಆಕೆಯನ್ನ ವಶವರ್ತಿಯಾಗಿ ಮಾಡಿಕೊಳ್ಳಬೇಕು ಅಂತ ಹೇಳಿ ಮನಸ್ಸು ಮಾಡುತ್ತಾನೆ.
ಹೋ.
ಆದರೆ ಅಹಲ್ಯೆಯೋ ತುಂಬು ಪತಿವ್ರತೆ, ಅನ್ಯ ಪುರುಷರನ್ನು ಕಣ್ಣೆತ್ತಿಯೂ ನೋಡದವಳು.
ಹಾ. ಓಹೋ.
ಅಂತಹ ಸಂದರ್ಭದಲ್ಲಿ ಋಷಿಯು ಸ್ನಾನಕ್ಕಾಗಿ ನದಿಯ ಬಳಿಗೆ ಹೋದಂತಹ ಸಂದರ್ಭ ಇಂದ್ರನು ಗೌತಮನ ವೇಷವನ್ನು ಧರಿಸಿಕೊಂಡು ಅಹಲ್ಯೆಯನ್ನು ಕೂಡಿದ.
ಓಹೋ.
ಈ ವಿಚಾರವನ್ನು ತಿಳಿದಂತಹ ಗೌತಮ ಅಹಲ್ಯೆಯು ಪತಿವ್ರತ ಧರ್ಮವನ್ನು ಮೀರಿ ನಡೆದು ಅನ್ಯ ಪುರುಷರ ಜೊತೆಗೆ ಕಾಮದಿಂದ ವರ್ತಿಸಿದಳು ಹೇಳುವಂತಹ ಕಾರಣಕ್ಕಾಗಿ ಕೋಪಗೊಂಡು ಶಿಲೆಯಾಗು ಅಂತ ಹೇಳಿ ಶಾಪವನ್ನ ಕೊಟ್ಟ.
ಹೋ.
ಶ್ರೀರಾಮಚಂದ್ರ,
ಸ್ವಾಮಿ,
ಪತಿವ್ರತೆಯಾದಂತಹ ಅಹಲ್ಯೆ ತನ್ನ ಪತಿಯು ನೀಡಿದಂತಹ ಶಾಪದಿಂದ ಬೇಸರಗೊಂಡು ಹಾಗಿದ್ರೆ ಈ ಶಾಪಕ್ಕೆ ಮುಕ್ತಿ ಯಾವಾಗ ಅಂತ ಹೇಳಿ ಅಳಲಿ ಬಳಲಿ ಗೌತಮನನ್ನ ಕೇಳ್ತಾರೆ.
ಹಾ. ಹೋ. ಹಾ.
ತದನಂತರದಲ್ಲಿ ಗೌತಮನಿಗೆ ಅಹಲ್ಯೆಯ ನಿಜವಾದಂತಹ ಸ್ವಭಾವ ಅರಿವಾಯಿತು.
ಹಾ.
ಇಲ್ಲಿ ಅಹಲ್ಯೆಯ ತಪ್ಪು ಇಲ್ಲ.
ಹಾ.
ಇಂದ್ರನು ಮಾಡಿದಂತಹ ಕೃತ್ಯದಿಂದಾಗಿ ಅಹಲ್ಯೆಯು ತಪ್ಪಿತಸ್ಥಳಾದಳು. ಹಾಗಾಗಿ ಅಹಲ್ಯೆಗೆ ಕೊಟ್ಟಂತಹ ಶಾಪವನ್ನು ಹಿಂದಕ್ಕೆ ಪಡೆಯುವುದಕ್ಕಾಗುವುದಿಲ್ಲ.
ಹಾ.
ಹಾಗಂತ ಶಾಪಕ್ಕಂತೂ ವಿಮೋಚನೆ ಉಂಟು.
ಹೋ.
ಮುಂದಿನ ಯುಗದಲ್ಲಿ, ಮುಂದಿನ ಕಾಲದಲ್ಲಿ ರಾಮ ಹೇಳುವ ಶ್ರೀ ಹರಿಯ ಅವತಾರವೊಂದು ಆಗಲಿಕ್ಕೆ ಉಂಟು.
ಹಾ.
ಆ ಶ್ರೀರಾಮನು ಈ ಕಾನನಕ್ಕೆ ಬಂದು ಈ ಶಿಲೆಯನ್ನು ಸ್ಪರ್ಶಿಸಿದ ಕಾಲದಲ್ಲಿ ಶಿಲೆಯು ಬಾಲೆಯಾಗಿ ಅಹಲ್ಯೆಯಾಗಿ ಪುನಃ ನೀನು ಕಾಣಿಸಿಕೊಳ್ಳುತ್ತಿ ಅಂತ ಹೇಳಿ ಶಾಪ ವಿಮೋಚನೆಯ ಪಥವನ್ನು ತೋರಿಸಿಕೊಟ್ಟ.
ಹೋ.
ಶ್ರೀರಾಮನ ಆಗಮನ ಯಾವಾಗ ಆಗುತ್ತದೆ ಆಗುತ್ತದೆ ಹೇಳುತ್ತಾ ರೋದನವನ್ನೇ ಮಾಡುತ್ತಾ ತನ್ನ ಜೀವನವನ್ನು ಕಲ್ಲಾಂದು ತನ್ನ ಜೀವನವನ್ನು ಸವೆಸುತ್ತಾ ಸವೆಸುತ್ತಾ ಇದ್ದಾಳೆ ಈ ಅಹಲ್ಯೆ.
ಹಾ. ಓಹೋ.
ಆದ್ದರಿಂದ ಈಗ ತಡ ಮಾಡುವುದಲ್ಲ ನೀನು.
ಹಾ.
ಆಕೆಯ ಶಿಲೆಯ ಮೇಲೆ.
ಶಿಲೆಯ ಮೇಲ ರಾಮ ಚರಣದ ತಳವನೂರಲು, ಶಿಲೆಯ ಮೇಲ ರಾಮ ಚರಣದ ತಳವನೂರಲು, ನಡುಗಿ ಬೆವತುದು ನಡುಗಿ ಬೆವತುದು ಎಲೆಲೆ ಕಠಿಣವನುಳಿದು ನಾರೀ ರೂಪ ಕೈಗೊಳ್ಳಲು. ಎಲೆ ಮುನೀಶ್ವರ ಎಲೆ ಮುನೀಶ್ವರ ಪೇಳು ಪೇಳನೆ ತಿಳುಹಿ ಪೂರ್ವ ಪರವರ ಮಗೆ ಬಳಿಕ ಅಹಲ್ಯ ದೇವಿಯರ್ತಿಯ ಸಲ್ಲಿಸಿ ಬೀಳ್ಕೊಂಡ.
ಗುರುಗಳ ಆದೇಶದಂತೆ ಮುನಿಯ ಆಶ್ರಮದ ಈ ಶಿಲೆಯ ಮೇಲೆ ನಾನು ನನ್ನ ಚರಣವನ್ನ ಇರಿಸಿದ್ದೇ ತಡ, ಸ್ತ್ರೀಮೂರ್ತಿ ನಾರೀಮೂರ್ತಿಯೊಂದು ಆವಿರ್ಭವಿಸಿತಲ್ಲ. ಆಕೆಯು ನನ್ನನ್ನು ಭಕ್ತಿಯಿಂದ ನಮಸ್ಕರಿಸುತ್ತಿದ್ದಾಳಲ್ಲ. ಹಾಗಿದ್ದರೆ ನನ್ನ ಬರವಿಗಾಗಿ ಕಾಯುತ್ತಾ ಇರತಕ್ಕಂತಹ ಈ ಅಹಲ್ಯೆ ಇಂದು ಉದ್ಧರಿತಳಾದ್ಲು. ಅಹಲ್ಯೋದ್ಧಾರ ಈ ಒಂದು ಕಾರ್ಯಕ್ಕೆ ನಾನು ಕಾರಣನಾದೆ ಅನ್ನುವಂತಹ ಸಂಗತಿ ನನಗೆ ಗುರುಗಳಿಂದ ವೇದ್ಯವಾಯಿತಲ್ಲ. ಹಾಗಿದ್ದರೆ ಅಹಲ್ಯಾದೇವಿಯನ್ನ ಕಳುಹಿಸಿ ನಾವು ನಮ್ಮ ಕರ್ತವ್ಯಕ್ಕೆ ಮುಂದೆ ತೆರಳೋಣವಂತೆ.
ನರ ವಿನೋದ ವಿಚಿತ್ರ ಲೀಲಾ ಚರಿತ ವಿಷ್ಣುತ್ರಾಹಿ ವಿಶ್ವಂಭರ ಭವಾನಿತ್ರಾಹಿ ಸರ್ವೇಶ್ವರ ಸದಾನಂದಕ್ಷರರಹಿತನು ಅಕ್ಷಯನು ಅನಾಹತ ಹರ ವಿರಿಂಚಾತ್ಮಕ ಪರಾತ್ಪರ ಪರಮಗುಣನಿಧಿ ಜಯ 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 ಎಂದು ಎರಗಿದಳು ಚರಣದಲ್ಲಿ. ಜಯ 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 ಎಂದು ಎರಗುವೆವು ಚರಣದಲ್ಲಿ.
ಮಂಗಲಂ.
ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಕೋಸಲೇಂದ್ರಾಯ ಮಂಗಲಂ, ಸಾರ್ವಭೌಮಾಯ ಮಂಗಲಂ, ಮಂಗಲಂ.